Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಒಡವೆ ಅಂಗಡಿಲಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಏನು ತೊಗೊಳಕ್ಕೋಸ್ಕರ ಬಂದಿದ್ದೀನಿ ಅಂದರೆ, ನಮ್ಮತ್ತೆ ನನಗೆ ಅಂತ ಚೈನ್ ಕೊಡ್ಸೋಕ್ಕೆ ಅಂತ ಕರ್ಕೊಂಡೋಗಿದ್ರು. ಇದು ಬಂದು ನಮ್ಮ ಅತ್ತೆ ಆರ್ಡ್ರ್ ಮಾಡಿರೋ ಬ್ಯಾಂಗಲ್. ಹೇಗಿದೆ ಈ ಡಿಸೈನು ಅಂತ ಹೇಳಿ. ಅವ್ರದ್ದು ಆರ್ಡ್ರ್ ಕೊಟ್ಟಿದ್ದಾರೆ. ಬಂದಾದ್ಮೇಲೆ ನಾನು ಒಂದ್ಸಲ ತೋರಿಸ್ತೀನಿ ನೋಡಿ. ಯುಕ್ತ ಕಾಲಿಗೆ ಗಾಯ ಮಾಡ್ಕೊಂಬಿಟ್ಟಿದ್ದಾನೆ. ಹೊಸ ಚಪ್ಪಲಿ ಹಾಕ್ಕೊಂಡು ಚಪ್ಪಲಿ ಕಚ್ಬಿಟ್ಟಿದ್ದೆ ಅವನಿಗೆ. ಅದು ನಮ್ಮ ಅತ್ತೆ ಬಂದು ನನಗೆ ಕಾಲು ಚೈನ್ ಕೊಡ್ಸೋಣ ಅಂತೇಳಿ ಬಂದಿದ್ದರು. ಅವರಿಗೆ ಈ ಥರ ಕಾಲು ಚೈನ್ ನನಗೆ ಕೊಡಿಸ್ಬೇಕು ಅಂತ ತುಂಬ ಇಷ್ಟ ಇತ್ತಂತೆ. ಅದಕ್ಕೆ ಬಂದಿದ್ದರು, ನೋಡು ತಗೋ, ನಿನ್ನ ಕಾಲಿಗೆ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಅಂತ. ನಮ್ಮ ಅತ್ತೆನೇ ನನಗೆ ಇನ್ನೊಂದು ಕಾಲು ಚೈನ್ ಕೂಡ ಕೊಡಿಸಿದ್ರು. ಅದನ್ನು ಹಾಕ್ಬಿಟ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಂದರು, ಅದನ್ನು ಡೈಲಿ ಯೂಸ್ ಮಾಡು, ಇದನ್ನು ಯಾವಾಗಾದರೂ ಏನಾದರೂ ಫಂಕ್ಷನ್ ಇರುವಾಗ ನೀನು ಸ್ಯಾರಿ ಉಟ್ಕೊಂಡಾಗ ಈ ಥರದ್ದು ಹಾಕೋ ಅಂತೇಳಿ ಇದನ್ನು ಕೊಡಿಸಿದ್ರು. ಅವರಿಗೆ ನನಗೆ ಕಾಲು ಚೈನು ಅದೆಲ್ಲ ಕೊಡ್ಸೋದಕ್ಕೆ ತುಂಬಾ ಇಷ್ಟ ಆಗುತ್ತೆ ಯಾವಾಗ್ಲೂ. ನೋಡಿ ನೀವೇ, ನಾವು ಯಾವ ಸೆಲೆಕ್ಟ್ ಮಾಡಿದ್ವಿ ಏನು ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ.
ಡ್ಯಾನ್ಸರ್ ಹಾಕೊಂಡ್ರೆ ಇದಾದರೆ ನೀನು ಹಾಕೊಂಡಿದ್ದೀನಿ ಮಾತ್ರ ಅಷ್ಟೇ ಅದಲ್ಲ, ಅದಲ್ಲ, ಸ್ಟೆಪ್ ಸ್ಟೆಪ್ ಚೆನ್ನಾಗಿ ಅದೊಂದು ತಗೊಳಬಾರ್ದು.
एक पीस ही कोई पांच एक अंगूठी थी हमारे स्टॉक में, बिना 1.5 महीना तक खाली है, एक दिन खाली है नहीं सबसे। और नॉर्मल में मिल जाए, नॉर्मल 3 ग्राम की नहीं मिली।
ನಾನು ನಿಮಗೆ ತೋರಿಸಿದ್ನಲ್ವ, ಅದೇ ಕಾಲು ಚೈನ್ ನಾನು ತೊಗೊಂಡಿದ್ದು. ಇನ್ನೊಂದು ಸಲ ಲಾಸ್ಟಲ್ಲಿ ಒಂದು ಸಲ ತೋರಿಸ್ತೀನಿ. ಅದೇ ಕಾಲು ಚೈನು ನಮ್ಮ ಅತ್ತೆ ನನಗೆ ಕೊಡಿಸಿದ್ದು. ತುಂಬ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. ಅದನ್ನು ಜಾಸ್ತಿ ಮದುವೆ ಟೈಮಲ್ಲಿ ಮದುವೆ ಹೆಣ್ಣಿಗೆ ಕೊಡಿಸ್ತಾರೆ. ನಾನು ನೋಡಿದ್ದೀನಿ, ಆಲ್ಮೋಸ್ಟು ಮದುವೆ ಹೆಣ್ಣುಗಳು ಹಾಕ್ಕೊಂಡಿರ್ತಾರೆ ಜಾಸ್ತಿ ಅಂಥದ್ದನ್ನ. ಅದಾದಮೇಲೆ ನಾನು ಇದು ನಮ್ಮ ಅತ್ತೆ ನನಗೆ ಬರ್ಡೇ ಟೈಮಲ್ಲಿ ಕೊಡಿಸಿದ್ರು. ನೀವು ಬರ್ಡೇ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕಾಲಿಗೆ ಹಾಕ್ಕೊಳ್ಳೋದು. ಅದನ್ನು ಅವರಿಗೂ ಒಂದು ತೊಗೊಳ್ಳೋಣ ಅಂತೇಳಿ ನೋಡಿದ್ರು. ಅವರಿಗೆ ಒಂದು ಇಷ್ಟ ಆಯಿತು, ಅದನ್ನು ತೊಗೊಂಡ್ರು. ನಾವು ಹುಡುಕ್ತಾ ಇದ್ವಿ ಯಾವ್ದು ತೊಗೊಳ್ಳೋದು ಏನು ಅಂತ. ನೀವು ಕೂಡ ನೋಡಿ, ನಿಮ್ಗೆ ಯಾವುದಾದ್ರೂ ಈ ಥರ ಯಾರು ಹಾಕ್ಕೊಂಡಿದ್ದೀರಾ. ಇದೊಂಥರ ಈ ಥರ ಇವಾಗಿನ ಫ್ಯಾಷನ್ ಇದು. ದೃಷ್ಟಿಗೆ ನಾವು ಕಪ್ಪು ದಾರ ಹಾಕ್ಕೊತೀವಲ್ಲ, ಅದ್ರ ಜೊತೆ ಬೆಳ್ಳಿದೇನಾದರೂ ಇರುತ್ತೆ. ಬೆಳ್ಳಿದು ನಾನು ನೋಡ್ತಾ ಇದ್ದೆ, ಸಿಂಪಲಾಗಿ ಯಾವ್ದಾದ್ರು ಇರೋದನ್ನ ನೋಡಿ ತಕ್ಕೊಡೋಣ ಅಂತ. ಆಮೇಲೆ ನಮ್ಮ ಅತ್ತೆಗೆ ಬೇರೆ ಥರ ಇಷ್ಟ ಆಯಿತು, ಅವರು ಕೂಡ ಚೆನ್ನಾಗಿತ್ತು ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರು, ಅದನ್ನು ಹಾಕ್ಕೊಂಡ್ರು. ನಿಮಗೆ ತೋರಿಸ್ತೀನಿ ನೋಡಿ ಯಾವ್ದು ತೊಗೊಂಡ್ರು ಅಂತ.
ಇದು 5 ರೂಪಾಯಿ ಫಿಲ್ಟರ್ ನೀರು.
ಅದಲ್ಲ.
ಸ್ವಲ್ಪ ಅದೇ ಥರನೇ, ಅದೇ ಥರ ಬೇರೆ ಬೇರೆ ಥರ. ಈ ಥರ ಇರೋದು, ಈ ಥರ ಇದ್ದರೆ ಚೆನ್ನಾಗಿ.
ಸೇಮ್ ಸೇಮ್ ಡಿಟ್ಟೋ ಸಿಗ.
ಕಣ್ಣು ಕಣ್ಣು ಇಲ್ಲ, ಕಣ್ಣು ಇಲ್ಲ, ಬಾ ಕಣ್ಣು ಇಲ್ಲ, ಕಣ್ಣು ಇಲ್ಲ, ಕಣ್ಣು.
ನಿನ್ನ ಕಣ್ಣೇ ಅದು. ಇದಮ್ಮ ಎರಡು ಕಾಲ್ದು ಆಯ್ತು ಅನ್ಸುತ್ತೆ.
ಒಂದಿಗೆ ಹಾಕೋದು.
ಒಂದು ಎರಡು ಐತಲ್ವಾ ಇದು?
ಅದು ಸಿಂಗಲ್ ಸಿಂಗಲ್ ಮಾಡೋದು.
ಒಂದು.
ಇನ್ನೊಂದು ಬೇರೆ ಬೇರೆ ತಗೋದು. ಇದೆಲ್ಲ ಸಿಂಗಲ್ಲೇ ತಗೊಳ್ಳೋದು.
ಬಿಡು, ನಾನು ಹೊಡಿತೀನಿ ನಿಂಗೆ.
ಬ್ಯಾಡ್ ಬಾಯ್ ಹೋಗ್ತಾ. ಕಾಲು ಚೈನು ಮತ್ತು ನಮ್ಮ ಅತ್ತೆಗೆ ಹೇಳಿದ್ನಲ್ಲ, ಅದೂ ತೊಗೊಂಡು, ನನ್ನ ಮಗ ಇಟ್ಕೊಂಡಿದ್ದ ಗೊತ್ತಾ ಕಣ್ಣು ಅಂತ ತೋರಿಸ್ತಿದ್ದೆ, ಅದೇ ನಮ್ಮ ಅತ್ತೆ ತೊಗೊಂಡಿದ್ದು. ಅವ್ರಿಗೆ ತುಂಬ ಇಷ್ಟ ಆಯಿತು.
ಚಿಕ್ಕ ಮಗು ಇದು, ಚಿಕ್ಕ ಮಗು. ಪಾಪ ನನ್ನ ಮಗು ಭಾರಿ ಕುಂತೈತೆ ನೋಡಿ, ಆಗಿರೋ ಒಂದಿಷ್ಟು ಗಾಯಕ್ಕೆ. ಇವಾಗ ಅವ್ರ ಅಪ್ಪಂಗೆ ತೋರಿಸ್ಬಿಟ್ಟು ನಾಟಕ ಆಡಬೇಕು ಅವನು. ಅಲ್ಲಿವರೆಗೂ ಅವನಿಗೆ ಏನಾಯ್ತಾ? ಅಪ್ಪ ಇಲ್ವಾ? ಓಕೆ, ನಮಗೆ ಏನಂತೀರಾ?
ಅಷ್ಟೇ, ತಾಯಿಗೆ ಕೈ ಮುಗಿಸಿ ಒಳ್ಳೇದು ಮಾಡಿದ್ರೆ ಸಾಕು.
ಓ, ಚೆನ್ನಾಯ್ತಲ್ಲ ಬ್ಯಾಕ್ಗ್ರೌಂಡು.
ಚೆನ್ನಾಯ್ತಾ? ಧೀರಜ್ ಮಾಡಿರೋದು.
ಅಲ್ಲ, ಅಲ್ಲಿ ಕ್ಯಾಮ್ರಾದಲ್ಲೂ ಚೆನ್ನಾಗಿ ಕಾಣಿಸ್ತೈತೆ.
ಸ್ವಲ್ಪ ಕ್ರಾಸ್ ಐತೆ. ಏನು ಬಿಡಿ, ಹಿಂಗೆ ಹೋಗೈತೆ ಹಿಂಗೆ.
ನಾವು ನನ್ನ ತಮ್ಮನ ಯೂಟ್ಯೂಬ್ ಚಾನಲಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ದು ವೀಡಿಯೋ ಮಾಡಿದ್ದೀವಿ. ನನಗೆ ಕ್ವಶನ್, ನನಗೆ ಮತ್ತು ನನ್ನ ತಮ್ಮಗೆ ಆರೋಗ್ಯ ಅಂತ ನನ್ನ ತಮ್ಮನ ಫ್ರೆಂಡು, ಅವನು ಕ್ವಶನ್ಗಳನ್ನ ಕೇಳೋದು. ಅದನ್ನೆಲ್ಲ ಯಾರ್ಯಾರೆಲ್ಲ ನೋಡಿದ್ದೀರಾ ಅಂತ ಹೇಳಿ ನನಗೆ. ಆ ವಿಡಿಯೋ ನಡೀತಾ ಇರಬೇಕಾದ್ರೆ ನಾನು ಅವತ್ತು ನಮ್ಮ ಅತ್ತೆ ಮನೆಗೆ ಹೋಗಿ ಅವತ್ತು ಬಂದಿದ್ದು. ಯಾರ್ಯಾರೆಲ್ಲ ಆ ವಿಡಿಯೋ ನೋಡಿರ್ತೀರ, ಇದು ಮೇಕಿಂಗ್ ವಿಡಿಯೋ ಥರ ಅಂದ್ಕೊಳ್ಳಿ. ಜಸ್ಟ್ ಇದು ಸಿಂಪಲಾಗಿ ಒಂದು ಮೇಕಿಂಗ್ ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ತೆಗೆದಿದ್ದು. ನೋಡಿ ಯಾವ ರೀತಿ ನನ್ನ ತಮ್ಮನ ರೂಮ್ನ ಸೆಟಪ್ ಮಾಡ್ಕೊತಾನೆ ಏನು ಅನ್ನೋದು. ಜಸ್ಟ್ ನಾವು ಫ್ರೇಮ್ ಮಾತ್ರ ಚೆನ್ನಾಗಿ ಇಟ್ಕೊತೀವಿ, ಫ್ರೇಮಲ್ಲಿ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತ ತುಂಬಾ ಎಫೆಕ್ಟ್ ಹಾಕಿ ಮಾಡ್ತೀವಿ. ಏನೇ ಒಂದು ವಿಡಿಯೋ ಮಾಡಬೇಕಂದ್ರೂ ನಿಮ್ಮೆಲ್ಲರ ಪ್ರೀತಿಯಿಂದ ಮಾತ್ರ ಇದು ಸಾಧ್ಯ. ನಾವೇನೇ ಒಂದು ಎಫೆಕ್ಟ್ ಹಾಕಿದ್ರು ಅದು ನಿಮ್ಮೆಲ್ಲರ ಪ್ರೀತಿಗೋಸ್ಕರನೇ. ಇಷ್ಟ ಆಗಿರುತ್ತೆ ನನ್ನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all. Next video ಜೊತೆ ಸಿಗೋಣ.